ಶಾವಿಗೆ ಉಪ್ಪಿಟ್ಟನ್ನ ನೀವು ಈ ರೀತಿ ಮಾಡ್ಕೊತೀನಿ, ಯಾವತ್ತೂ ಈ ಟೇಸ್ಟ್ ಮರೆಯಲ್ಲ, ತುಂಬ ರುಚಿಯಾಗಿರುತ್ತೆ, ಉದುರು ಉದುರಾಗಿ ಬರುತ್ತೆ. ಬನ್ನಿ ಇದು ಹೇಗೆ ಮಾಡೋದು ಅಂತ ನೋಡೋಣ. ಹಲೋ ನನ್ನ ಸ್ನೇಹಿತರೆ, welcome to Suchi Ruchi. ಇವತ್ತು ಶಾವಿಗೆ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ವಿತಿನ್ ಟೆನ್ ಮಿನಿಟ್ಸ್ ಇದನ್ನು ಪ್ರಿಪೇರ್ ಮಾಡ್ಬೋದು. ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ಬರುತ್ತೆ. ನೋಡಿ, ಶಾವಿಗೆ ಉಪ್ಪಿಟ್ಟು ಯಾರಿಗೆಲ್ಲ ಮಾಡೋಕ್ಕೆ ಕಷ್ಟ ಆಗ್ತಿದೆ, ನಾನು ಸಿಂಪಲಾಗಿ ಈಸಿಯಾಗಿ ನೀವು ಇದೊಂದು ಟ್ರಿಕ್ನ ಬಳಸಿದ್ರೆ ಉದ್ರುದ್ರಾಗಿ ಬರುತ್ತೆ. ಅದೇನು ಟ್ರಿಕ್ ಅಂತ ಈ ವಿಡಿಯೋ ಫುಲ್ ನೋಡಿ ನಿಮಗೆ ಗೊತ್ತಾಗತ್ತೆ. ಮೊದಲಿಗೆ ಸ್ಟವ್ ಹಚ್ಕೊಂಡು ನಾನು ಅದಕ್ಕೆ ಬಾಣಲೆ ಇಟ್ಕೊತಾ ಇದ್ದೀನಿ. ಬಾಣಲೆ ನಾನು ಆಲ್ರೆಡಿ ನೀರು ತೊಗೊಂಡಿದ್ದೀನಿ. ನೀವು ಎಷ್ಟು ಶಾವಿಗೆ ತೊಗೋತೀರೋ ಅದ್ರ ಕ್ವಾಂಟಿಟಿ ನೋಡಿ ನೀವು ನೀರು ತಗೊಳ್ಳಿ. ನೀರು ತೊಗೊಂಡ್ಮೇಲೆ ಅದು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆದ ತಕ್ಷಣ ಅದಕ್ಕೆ ನಾನು ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇವಾಗಲೇ ಉಪ್ಪು ಹಾಕಿದರೆ ಸ್ವಲ್ಪ ಶಾವಿಗೆ ಉಪ್ಪಿಡ್ಕೊಳ್ಳುತ್ತೆ ಅಂತ. ನೆಕ್ಸ್ಟ್ ಅದಕ್ಕೆ ನಾನು ಎಣ್ಣೆನ ಹಾಕ್ತಿದ್ದೀನಿ. ಎಣ್ಣೆ ಯಾಕೆ ಹಾಕ್ತಿದ್ದೀನಿ ಅಂತ ಅಂದರೆ ಶಾವಿಗೆ ಉದುರು ಉದುರಾಗಿ ಬರುತ್ತೆ ಅಂತ. ಅಲ್ಲಿ ನಿಮಗೆ ಗಟ್ಟಿಯಾಗಿ ಅಂಟ್ಕೊಳ್ಳೋದಿಲ್ಲ, ಶಾವಿಗೆ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಕುದ್ಮೇಲೆ ನಾನಿಲ್ಲಿ ಶಾವಿಗೆ ತೊಗೊಂಡಿದ್ದೀನಿ, ಅನಿಲ್ ಶಾವಿಗೆ ತೊಗೊಂಡಿದ್ದೀನಿ. ಅನಿಲ್ ಶಾವಿಗೆನ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅನಿಲ್ ಶಾವಿಗೆ ಮೊದಲೇ ತಿನ್ನಾಗಿರುತ್ತೆ, ಹಾಗಾಗಿ ನೀವು ಒಂದು ಕುದಿ ಬಂದ ತಕ್ಷಣ ನೀವೇನು ಮಾಡಬೇಕು, ಅದನ್ನು ತೆಗೆದುಬಿಡ್ಬೇಕಾಗತ್ತೆ. ನೋಡಿ, ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಂದಿದೆ, ಹಾಗಾಗಿ ನಾನು ಅದನ್ನು ತೆಗೆದು ಬೇರೆ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸಪ್ರೇಟ್ ಮಾಡ್ಕೊಳ್ಳಿ. ಸಪ್ರೇಟ್ ಮಾಡ್ಕೊಂಡ ತಕ್ಷಣ ಅದಕ್ಕೆ ನೀವು ತಣ್ಣೀರನ್ನ ಹಾಕಿ, ಒಂದು ಚಮಚ ಫುಲ್ ತಣ್ಣೀರನ್ನ ಹಾಕಿ. ಸೊ ತಣ್ಣೀರು ಹಾಕಲಿಲ್ಲ ಅಂತಂದರೆ ಆ ಆ ಹೀಟಿಗೆ ಏನಾಗುತ್ತೆ, ಇನ್ನು ಬೆಂದೋಗ್ಬಿಡತ್ತೆ ಅದು ಶಾವಿಗೆ. ಹಾಗಾಗಿ ಇದ್ರ ಮೇಲೆ ಏನು ಮಾಡಬೇಕು, ನೀವು ತಣ್ಣೀರನ್ನ ಹಾಕಬೇಕು ಒಂದು ಚೆಂಬು. ನೋಡಿ, ನಾನು ಹಾಕ್ತಾಯಿದ್ದೀನಿ. ಈ ರೀತಿ ತಣ್ಣೀರು ಹಾಕಿದಾಗ ಏನಾಗುತ್ತೆ ಅಂದರೆ ಅದು ಉದುರು ಉದುರಾಗೇ ಇರುತ್ತೆ. ತಣ್ಣೀರು ಹಾಕಿದ ಮೇಲೆ ನೆಕ್ಸ್ಟು ಅದೇ ಸ್ಟವ್ ಮೇಲೆ ಮತ್ತೆ ಬಾಣಲೆ ಇಟ್ಕೊಂಡು ಪಾನ್ ಕಾದ್ಮೇಲೆ ಅದಕ್ಕೆ ನಾನು ಎಣ್ಣೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕಿದ ಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಬ್ರೌನ್ ಕಲರ್ ಬಂದಮೇಲೆ ಅದಕ್ಕೆ ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಈರುಳ್ಳಿ, ಇದೆಲ್ಲ ಹಾಕಿದ ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ ಈರುಳ್ಳಿ ಕಲರ್ ಏನಾಗಬೇಕು, ಸ್ವಲ್ಪ ಬ್ರೌನ್ ಕಲರಾಗಿ ಟರ್ನ್ ಆಗಲಿ, ಟ್ರಾನ್ಸ್ಪರೆಂಟ್ ಆಗುತ್ತೆ. ಅದು ನೋಡಿಕೊಂಡ್ರೆ ಗೊತ್ತಾಗತ್ತೆ ನಿಮಗೆ. ದಿಢೀರಂತ ಮಾಡ್ಕೊಳ್ಳೋ ತಿಂಡಿ ಇದು. ವಿತಿನ್ ಟೆನ್ ಮಿನಿಟ್ಸ್ ಬ್ರೇಕ್ಫಾಸ್ಟಿಗೆ ಏಳು ಮಾಡಿಸಿದಂಥ ತಿಂಡಿ ಶಾವಿಗೆ ಉಪ್ಪಿಟ್ಟು. ನೆಕ್ಸ್ಟ್ ಇದೆಲ್ಲ ಬ್ರೌನ್ ಕಲರ್ ಸ್ವಲ್ಪ ಟರ್ನ್ ಆಯಿತು. ಆಗಿ ನೆಕ್ಸ್ಟು ನೀವು ಕ್ಯಾರೆಟು ಬೀನ್ಸ್ನ ಆ್ಯಡ್ ಮಾಡ್ಕೊಳ್ಳಿ. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ ಕ್ಯಾರೆಟು ಬೀನ್ಸು. ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ಅದರಲ್ಲೇ ಫ್ರೈ ಮಾಡಿದ್ರೆ ಚೆನ್ನಾಗಿ ಬೇಯುತ್ತೆ ಅಂತ ಕ್ಯಾರೆಟ್ ಬೀನ್ಸ್. ನೆಕ್ಸ್ಟ್ ನಾನಿಲ್ಲಿ ಬಟಾಣಿ ತೊಗೊಂಡಿದ್ದೀನಿ, ಹಸಿ ಬಟಾಣಿ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಫ್ರೈ ಮಾಡ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ತುಂಬ ಉಪ್ಪು ಉಪ್ಪು ಹಾಕಬೇಡಿ, ಯಾಕಂದರೆ ಉಪ್ಪು ಜಾಸ್ತಿ ಇಟ್ಕೊಂಡ್ಬಿಟ್ರೆ ಟೇಸ್ಟ್ ಬೇರೆ ಆಗಿಬಿಡುತ್ತೆ. ಸ್ವಲ್ಪ ಉಪ್ಪು ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ ಅಂತ. ನೆಕ್ಸ್ಟ್ ಸ್ವಲ್ಪ ನಾನು ಅರಿಶಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಯಾವುದೇ ಅಡುಗೆ ಮಾಡಲಿ, ನಾನು ಅದಕ್ಕೆ ಅರಿಶಿನ ನಾನು ಸ್ವಲ್ಪ ಆ್ಯಡ್ ಮಾಡ್ಕೊತಾನೆ ಇರ್ತೀನಿ. ಅದು ನಾನೇ ಮಾಡ್ಕೊಂಡಿರುವಂತಹ ಅರಿಶಿನ. ಅರಿಶಿನ ಹಾಕೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಮತ್ತು ಅದರಲ್ಲಿ
ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರೋದ್ರಿಂದ.
ಕ್ಯಾನ್ಸರ್ ಬರೋದನ್ನ ಏನು ಮಾಡುತ್ತೆ, ತಡೆಗಟ್ಟುತ್ತೆ. ಹಾಗಾಗಿ ಅದಕ್ಕೆ ನಾನು ಎಲ್ಲ ಅಡುಗೆಗೂ ಕೂಡ ಏನು ಮಾಡ್ತೀನಿ, ನಾನು ಸ್ವಲ್ಪ ಅರಿಶಿನ ಹಾಕಿ ಹಾಕ್ತೀನಿ. ನೆಕ್ಸ್ಟು ನೀವು ಒಂದು ಸ್ವಲ್ಪ ನೀರು ಹಾಕಿ, ನೀರು ಹಾಕೋದ್ರಿಂದ ಏನಾಗುತ್ತೆ, ಆ ತರಕಾರಿ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ ಅಂತ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ ನೀರಲ್ಲಿ, ಆ ಸ್ವಲ್ಪ ನೀರಲ್ಲೇ ಏನಾಗಬೇಕು, ಆ ತರಕಾರಿ ಎಲ್ಲ ಬೇಯಬೇಕು. ಆ ನೀರೆಲ್ಲ ಇವಾಪ್ರೇಟ್ ಆದಮೇಲೆ ನೋಡ್ಕೊಳ್ಳಿ, ನೀರೆಲ್ಲ ಇವಾಪ್ರೇಟ್ ಆಗಿದೆ. ಈಗ ಅದಕ್ಕೆ ನಾನು ಸ್ವಲ್ಪ ನಿಂಬೆಹಣ್ಣನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಂಬೆಹಣ್ಣು ಆ್ಯಡ್ ಮಾಡಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ನೆಕ್ಸ್ಟ್ ನಾವೇನು ಶಾವಿಗೆ ಬೇಯಿಸ್ಕೊಂಡಿದ್ದೀವಲ್ವ, ಅದನ್ನು ಆ್ಯಡ್ ಮಾಡಬೇಕು. ಇವಾಗ ನೋಡಿ, ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿದ ಮೇಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಬೇಕಾದ್ರೆ ನೀವು ಏನು ಸೌಟನ್ನ ಬಳಸ್ತೀರಾ ಅಲ್ವಾ, ಅದರಲ್ಲಿ ನೀಟಾಗಿ ಸ್ಲೋ ಆಗಿ ಮಿಕ್ಸ್ ಮಾಡಿ. ಮಧ್ಯ ಮಧ್ಯ ಕಟ್ ಕಟ್ ಆಗೋ ಥರ ಮಿಕ್ಸ್ ಮಾಡಬಾರ್ದು. ಶಾವಿಗೆ ಕಟ್ ಕಟ್ ಆಗೋ ಥರ ಕೆಳಗಡೆಯಿಂದ ಮೇಲ್ಗಡೆಗೆ ಬರೋ ಥರ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ನೋಡಿ, ಎಷ್ಟು ಉದುರು ಉದುರಾಗಿ ಬಂದಿದೆ ಅಲ್ಲ, ನೋಡ್ತಾ ಇದ್ರೆ ಎಮ್ಮಿಯಾಗಿದೆ. ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡಿದ್ರೆ. ಇದು ನನ್ನ ಸ್ಟೈಲಲ್ಲಿ ತೋರಿಸಿದ್ದೀನಿ ಇದು ಹೇಗೆ ಮಾಡೋದು ಅಂತ. ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇವಾಗಲೇ ಮನೇಲಿ ಮಾಡಿಕೊಂಡು ತಿಂದು ನನಗೆ ಹೇಗೆ ಟೇಸ್ಟ್ ಇತ್ತು ಅಂತ ಹೇಳಿ. ನೆಕ್ಸ್ಟ್ ಅದಕ್ಕೆ ನಾನು ತುಪ್ಪದಲ್ಲಿ ಗೋಡಂಬಿನ ಹುರ್ಕೊತಾ ಇದ್ದೀನಿ.
ನೋಡಿ, ಈ ತುಪ್ಪದಲ್ಲಿ ಗೋಡಂಬಿನ ಹುರ್ಕೊಂಡು ಹಾಕಿದ್ರೆ ಅದ್ರ ಟೇಸ್ಟು ನೆಕ್ಸ್ಟ್ ಲೆವೆಲಿಗೆ ಹೋಗುತ್ತೆ ಅಂತ ಹೇಳ್ಬೋದು. ಹೇಗೆ ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಇದ್ರಲ್ವಾ? ಇಷ್ಟ ಆಗಿದ್ರೆ ಪ್ಲೀಸ್ ನನಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈಗ ಬ್ರೌನ್ ಕಲರ್ ಬಂದಿದೆ. ನೆಕ್ಸ್ಟ್ ಶಾವಿಗೆಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ಮೇಲೆ ಅದಕ್ಕೆ ನಾನೇನು ಫ್ರೈ ಮಾಡ್ಕೊಂಡಿದ್ದೀನಿ ಗೋಡಂಬಿ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಪ್ಪದ ಫ್ಲೇವರ್ ಘಮ ಘಮ ಅಂತ ಇರುತ್ತೆ. ತಿಂಡಿ ಸ್ವಲ್ಪ ತಿನ್ನೋರು ಇನ್ಮೇಲೆ ಜಾಸ್ತಿ ತಿನ್ನೋಕೆ ಸ್ಟಾರ್ಟ್ ಮಾಡ್ತಾರೆ. ನೀವೇ ಕಮೆಂಟ್ ಮಾಡ್ತಾರೆ, ನಮ್ಮ ಮನೇಲಿ ಈಗ ಶಾವಿಗೆ ಉಪ್ಪಿಟ್ಟು ಮಾಡಿದ್ರೆ ಬೇಗನೆ ಖಾಲಿ ಆಗಿಬಿಡುತ್ತೆ ಅಂತ. ನೋಡಿ ಎಷ್ಟು ಉದ್ರುದ್ರಾಗಿ ಬಂದಿದೆ. ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ನಾನು ಮಾಡಿರೋ ಮೆಥಡಲ್ಲಿ ಮಾಡಿದರೆ ನೀವು. ಇನ್ನೂ ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಥರ ತಿಂಡಿ ಬೇಕು ಅಂತ ನನಗೊಂದು ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಆ ವಿಡಿಯೋನ ಮಾಡಿ ಹಾಕ್ತೀನಿ. ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡಿ, ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟ್ ರೀಚ್ ಆಗುತ್ತೆ. ನೆಕ್ಸ್ಟ್ ಹೊಸ ತಿಂಡಿ ಜೊತೆಗೆ ಬರ್ತೀನಿ. Until stay tune, bye.